ಈ ಉಪ್ಪಿ ಸರ್ ಇವತ್ತಿಲ್ಲಿ ಬಂದು ನಿಮ್ಮ ಮುಂದೆ ಇವತ್ತು ಮಾತಾಡಿದ್ದಾರೆ. ನನಗೆ ನಾನು ನೋಡ್ದಂಗೆ ಈ ಜಗತ್ತಿನ ಟಾಪ್ ಫೈವ್ ಡೈರೆಕ್ಟರ್ಸ್ ಅಂತ ಬರೆದಿದ್ರು, ಜಗತ್ತಿನ ನಂಬರ್ ಒನ್ ಡೈರೆಕ್ಟರ್ ಉಪ್ಪಿ ಸರ್. ಯಾಕೆ ಅಂತಂದರೆ ಒಂದು ಸಿನಿಮಾ ಒಂದು ಕ್ರಿಯಾಶೀಲತೆಯ ಮಾಧ್ಯಮ. ಆ ಕ್ರಿಶಿ ಕ್ರಿಯಾಶೀಲತೆಯ ಮಾಧ್ಯಮ ಒಂದು ಕ್ರಿಯೇಟಿವ್ ಮೀಡಿಯಮಲ್ಲಿ ಪ್ರತಿ ದಿನಾನೂ, ಪ್ರತಿ ಗಂಟೆನೂ, ಪ್ರತಿ ಕ್ಷಣನೂ ಒಂದು ಯೋಚನೆ ಮಾಡಿ ಒಂದು ಹೊಸತನ ತರಬೇಕು. ಆಮೇಲೆ ನಮ್ಮ ಒಂದು ಅದೃಷ್ಟ, ಉಪ್ಪಿ ಸರು ಇವತ್ತು ಕರ್ನಾಟಕದ ಒಂದು ನೆಲದಲ್ಲಿ ಹುಟ್ಟಿ ಕರ್ನಾಟಕದ ಸಿನಿಮಾದಲ್ಲಿರೋದು. ಯಾಕೆ ಅಂತಂದರೆ ಈ ಈ ಒಂದು ಇದೆಯಲ್ಲ ಬುದ್ಧಿವಂತ ಇವರು, ಈ ಜಗತ್ತು ಇಡೀ ಜಗತ್ತಿನಲ್ಲಿ ಎಲ್ಲೇ ಒಂದು ಕೋಣೆಯಲ್ಲಿ ಹೋಗಿ ಇದ್ರೂ ಉಪ್ಪಿ ಸರ್ ಅವರ ಒಂದು ಆ, ಬುದ್ಧಿವಂತಿಕೆಯಿಂದ, ಅವರ ಇಂಟೆಲಿಜೆನ್ಸಿಂದ, ಅವರ ಒಂದು ಕ್ರಿಯಾಶೀಲತೆಯಿಂದ ಯಾವ ಥರ ಒಂದು ದೊಡ್ಡ ಹೆಸರು ಮಾಡ್ಬೋದು, ಮಾಡಿದ್ದಾರೆ. ಇವತ್ತು ಕನ್ನಡ ಇಂಡಸ್ಟ್ರಿನ, ಒಂದು ಕನ್ನಡ ಸಿನಿಮಾನ ಜಗತ್ತಲ್ಲಿ ತಗೊಂಡೋಗಿದ್ದಾರೆ. ಒಂದು ಎ ಅಂತ ಸಿನಿಮಾ ಇರ್ಬೋದು, ಉಪೇಂದ್ರ ಅಂತ ಸಿನಿಮಾ ಇರ್ಬೋದು, ಸೂಪರ್ ಅಂತ ಸಿನಿಮಾ ಇರ್ಬೋದು, ಅದೆಲ್ಲ ನಾವು ಯೋಚನೆ ಮಾಡೋಕ್ಕಾಗಲ್ಲ. ನನ್ನ ಮಗ ಉಪೇಂದ್ರ ಸಿನಿಮಾ ನೋಡಿ, ಆ ಕ್ಲೈಮ್ಯಾಕ್ಸ್ ನೋಡಿ, ಕ್ವಿಂಟನ್ ಟ್ಯಾರಂಟಿನೋ ಆ ಒಂದು ಆ, ಏನಂತಾರೆ ಶೈಲಿಯ ಸಿನಿಮಾ ಉಪೇಂದ್ರ ಅವತ್ತೇ ಮಾಡಿದ್ದಾರೆ ಅಂತ ಹೇಳಿದ್ರು. ಮತ್ತು ಅದನ್ನೆಲ್ಲ ಯೋಚನೆ ಮಾಡೋದು ಇಂಪಾಸಿಬಲ್. ಇವತ್ತು ನಮ್ಮ ನಡುವೆ ಇದ್ದಾರೆ, ನಮ್ಮ ಜೊತೆಗಿದ್ದಾರೆ ಅಂತಂದರೆ ನಮ್ಮ ಹೆಮ್ಮೆ ಅದು, ನಮ್ಮ ಅದೃಷ್ಟ ಅದು. ಆಮೇಲೆ ನಿಜವಲ್ಲ ಸರ್, ಯಾಕೆಂತಂದರೆ ಹಲವಾರು ಜನಕ್ಕೆ ಗೊತ್ತಾಗಲ್ಲ, ಒಂದು ಕ್ರಿಯೇಟಿವಿಟಿ, ಒಂದು ಕ್ರಿಯೇಟ್ ಮಾಡೋದು, ಒಂದು ಕಥೆಯನ್ನು ಕ್ರಿಯೇಟ್ ಮಾಡಿ ಒಂದು ಸಿನಿಮಾನ ಒಂದು ಪರದೆ ಮೇಲೆ ನೋಡ್ತಾರೆ, ಎರಡು ಒಂದು ಗಂಟೆ ಎಂಜಾಯ್ ಮಾಡ್ತಾರೆ. ಆದರೆ ನೀವು ಒಂದು ಹೊಸತನ ತಂದು ಒಂದು ಹೊಸ ಕಥೆಯನ್ನು ಹೇಳಿ ಅದನ್ನು ಜನಕ್ಕೆ ಆಕರ್ಷಣೆ ಮತ್ತು ಸಿನಿಮಾ ಆಚೆಯಿಂದ ಬಂದಾಗ ಯೋಚನೆ, ಚಿಂತನೆ, ಆಲೋಚನೆಗೆ ನೀವು ಈಡೇರ್ತೀರಲ್ಲ, ಅದು ಎಕ್ಸ್ಟ್ರಾರ್ಡಿನರಿ.
ಬಟ್ ನಾ ಅಲ್ಲ, ನಾವೇನಿದ್ರು ಕನ್ನಡ ಇಲ್ಲಿಗೆ ಸಿನಿಮಾ ಮಾಡ್ತೀವಿ, ಇವ್ರಂಗಲ್ಲ. ಇಲ್ಲಿ ಸಿನಿಮಾ ಮಾಡಿ ಮಗನ್ನ ಎಕ್ಸ್ಪೋರ್ಟ್ ಮಾಡ್ಬಿಡ್ತಾರೆ ಬಾಂಬೆಗೋ ಹಾಲಿವುಡ್ಗೋ.
ಏ ಇಲ್ಲ ಇಲ್ಲ, ಇಲ್ಲೇ ಕನ್ನಡದ ನೆಲದಲ್ಲಿ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಮಾಡ್ತಾ ಇರ್ತಾನೆ.
ಅದೇ ನಿಮ್ ಪ್ಲಾನ್ ಅನ್ನಿಸ್ತಾ ಇದೆ ನಂಗೆ ನೋಡಿದ್ರೆ.
ಮತ್ತು ಇವತ್ತು ನಮ್ಮ ಜೊತೆಗಿರೋದು ಮತ್ತು ಯು ಐ ನಾವೆಲ್ಲ ಕಾಯ್ತಾ ಇದ್ದೀವಿ ಸರ್. ಮತ್ತೆ ನಿಮಗೊಂದು ಒಂದು ಕಾಣಿಕೆ ಇದೆ, you I cinema ಮಾಡ್ತಾರೆ.
ನಾವೀಗ ನಾವೀಗ ಗೌರಿ ಕಾಯ್ತಾ ಇದ್ದೀವಿ.
ಏ ಇಲ್ಲ, ನಾವು you I ಕಾಯ್ತಾ ಇದೀವಿ.
ಏನ್ ಪ್ಲಾನ್ ಅಲ್ಲ, ಏನ್ ಪ್ಲಾನ್ ಮಾಡಿ ಹುಡ್ಸಿಯ ನೋಡಿ ಮಗನ್ನ, ಡೈರೆಕ್ಟ್ ಅಲ್ಲಿಗೆ ಕಳ್ಸೋಣ ಅಂತ. ಆ?